ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಪ್ರಕೃತಿ ಅಂತ ಹೇಳಿದರೆ ಅದು ಮನುಷ್ಯನ ಜೊತೆಗಾಗಿರ್ಬೋದು ಅಥವಾ ಇನ್ಯಾವುದೇ ಪ್ರಾಣಿಗಳ ಜೊತೆಗಾಗಿರ್ಬೋದು, ತನ್ನದೇ ಆಗಿರುವಂತಹ ಸಂಬಂಧವನ್ನು ಇಟ್ಕೊಂಡಿರುತ್ತೆ. ಮನುಷ್ಯ ಆಗಿರ್ಬೋದು ಅಥವಾ ಇನ್ಯಾವುದೇ ಪ್ರಾಣಿಗಳಾಗಿರ್ಬೋದು, ಅವುಗಳು ಯಾವುದೂ ಕೂಡ ಪ್ರಕೃತಿಯನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಪ್ರಕೃತಿಯೊಂದಿಗೆ ತಮ್ಮ ಇಡೀ ಜೀವಮಾನವನ್ನು ಕಳೆದಿರುವಂತಹ ಒಬ್ಬ ವ್ಯಕ್ತಿಯ ಕುರಿತು ಇವತ್ತು ನಿಮ್ಮೊಂದಿಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಹೊರಟಿರುವಂತಹ ಆ ವ್ಯಕ್ತಿಯವರೇ ತುಳಸಿ ಗೌಡ. ಇವರು ಹೊನ್ನಾಳಿ ಎಂಬ ಊರಿನಲ್ಲಿ ಜನಿಸ್ತಾರೆ. ಹೊನ್ನಾಳಿ ಎಂಬ ಊರಿನಲ್ಲಿ ಹಾಲಕ್ಕಿ ಮನೆತನದಲ್ಲಿ ಸುಮಾರು ಸಾವಿರದ ಒಂಬೈನೂರ ಮೂವತ್ತ ಏಳನೆಯ ಇಸ್ವಿಯಲ್ಲಿ ಜನಿಸ್ತಾರೆ. ಸುಮಾರು ಎರಡನೇ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳ್ಕೊಳ್ತಾರೆ. ಅದಾದ ನಂತರ ಜೀವನವನ್ನು ನಡೆಸೋದಕ್ಕೋಸ್ಕರ ಸರ್ಕಾರದ ನರ್ಸರಿಗಳಲ್ಲಿ ಅವರು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸುಮಾರು ಮೂವತ್ತೈದು ವರ್ಷಗಳ ಕಾಲ ದಿನಗೂಲಿ ನೌಕರರಾಗಿ ಈ ಒಂದು ನರ್ಸರಿಗಳಲ್ಲಿ ಅವರು ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಅಲ್ಲಿಂದಲೇ ಅವರು ವನ್ಯಜೀವಿಗಳ ಬಗ್ಗೆ ಅಥವಾ ಸಸ್ಯಗಳ ಬಗ್ಗೆ ಅದರ ಬಗ್ಗೆ ಅಗಾಧವಾಗಿರುವಂತಹ ಒಂದು ಜ್ಞಾನವನ್ನು ಪಡ್ಕೊಳ್ತಾರೆ. ಪಡ್ಕೊಂಡ ನಂತರದಲ್ಲಿ ಅವರ ಜ್ಞಾನವನ್ನು ಗುರುತಿಸಿದಂತಹ ಸರ್ಕಾರ ಅವರಿಗೆ ಖಾಯಂ ನೌಕರಿಯನ್ನು ಕೂಡ ಕೊಡುತ್ತೆ. ಸಾಕಷ್ಟು ವರ್ಷಗಳ ಕಾಲ ಈ ಖಾಯಂ ನೌಕರಿಯ ಅಡಿಯಲ್ಲಿ ಕೂಡ ಅವರು ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಇದರಲ್ಲಿ ಮುಖ್ಯವಾಗಿ ಬೇಟೆಗಾರರಿಂದ ಆಗಿರ್ಬೋದು ಅಥವಾ ಕಾಡ್ಗಿಚ್ಚಿನಿಂದ ಆಗಿರ್ಬೋದು ಅಥವಾ ಇನ್ಯಾವುದೇ ಪ್ರಾಣಿಗಳಿಂದ ಆಗಿರ್ಬೋದು, ಕಾಡನ್ನು ಅಥವಾ ಕಾಡಿನಲ್ಲಿರುವಂತಹ ಮರ ಗಿಡಗಳನ್ನು ರಕ್ಷಿಸಿಕೊಳ್ಳೋದು ಹೇಗೆ ಅನ್ನುವಂತಹ ಒಂದು ವಿಚಾರವನ್ನು ಅವರು ಅಗಾಧವಾಗಿ ತಿಳ್ಕೊಂಡಿರ್ತಾರೆ. ಈ ಎಲ್ಲ ಅವರ ಜ್ಞಾನಕ್ಕಾಗಿ ಅವರಿಗೆ ಕೆಲವೊಂದಷ್ಟು ಪ್ರಶಸ್ತಿಗಳು ಕೂಡ ದೊರೆಯುತ್ತೆ. ಅವುಗಳು ಅಂತ ಹೇಳಿದರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೆಯ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಎರಡು ಸಾವಿರದ ಇಪ್ಪತ್ತನೆಯ ಇಸ್ವಿಯ ನವೆಂಬರ್ ಎಂಟನೇ ತಾರೀಕು ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಕೊಡಲಾಗುತ್ತೆ. ಇವತ್ತು ನಮ್ಮ ಭಾರತದಲ್ಲಿರುವಂತಹ ಪರಿಸರವಾದಿಗಳು ಅವರನ್ನು ಎನ್ಸೈಕ್ಲೋಪೀಡಿಯಾ ಆಫ್ ಫಾರೆಸ್ಟ್ ಅನ್ನುವಂತಹ ಒಂದು ಬಿರುದಿನೊಂದಿಗೆ ಅವರನ್ನು ಗುರುತಿಸ್ತಾರೆ. ಆದರೆ ಕಾಡಿನ ಜನ ಅಥವಾ ಸಾಮಾನ್ಯ ಜನರು ವೃಕ್ಷ ಮಾತೆ ಅಂತ ಹೇಳಿ ಅವರನ್ನು ಕರೀತಾರೆ. ಇವರು ಕಾಡಿನಲ್ಲಿರುವಂತಹ ಗಿಡ ಮರಗಳಿಗೆ ತಾಯಿ ಮರ ಯಾವುದು ಅನ್ನುವಂಥದ್ದನ್ನು ಬಹಳ ಸೂಕ್ಷ್ಮವಾಗಿ, ಬಹಳ ಸುಲಭವಾಗಿ ಕಂಡುಹಿಡಿಯುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಆ ಗಿಡದ ತಾಯಿ ಮರ ಯಾವುದು ಅಥವಾ ತಾಯಿ ಬೇರು ಯಾವುದು ಅನ್ನುವಂಥದ್ದನ್ನ ಕಂಡು ಹಿಡಿದುಕೊಂಡ್ವಿ ಅಂತ ಹೇಳಿದರೆ ಅದಕ್ಕೆ ಬೇಕಾಗಿರುವಂತಹ ಪೋಷಕಾಂಶ ಮತ್ತು ಸಾರಜನಕವನ್ನು ವಿನಿಮಯ ಮಾಡುವಲ್ಲಿ ಇದು ಪ್ರಧಾನವಾಗಿರುವಂತಹ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳಿ ತುಳಸಿ ಗೌಡ ಅವರು ಒಂದು ಅಭಿಪ್ರಾಯವನ್ನು ಕೂಡ ಪಡ್ತಾರೆ.
ಇವರು ಸುಮಾರು ಒಂದು ಲಕ್ಷ ಮರಗಳನ್ನು ನೆಟ್ಟಿದ್ದಾರೆ ಅನ್ನುವಂತಹ ಒಂದು ಅಂದಾಜನ್ನು ಕೂಡ ಮಾಡಲಾಗಿದೆ. ಇದರಲ್ಲಿ ಸುಮಾರು ಮುನ್ನೂರರಷ್ಟು ಔಷಧೀಯ ಗಿಡಗಳನ್ನು ಕೂಡ ಅವರು ನೆಟ್ಟು ಪೋಷಣೆಯನ್ನು ಕೂಡ ಮಾಡಿದ್ದಾರೆ ಅಂತ ಒಂದು ಅಧ್ಯಯನ ಹೇಳಲಾಗುತ್ತೆ. ಇದರಲ್ಲಿಷ್ಟೆಲ್ಲ ಒಂದು ಸಾಧನೆಯನ್ನು ಮಾಡಿರುವಂತಹ ತುಳಸಿ ಗೌಡ ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಹದಿನಾರನೇ ತಾರೀಕು ಇಹಲೋಕವನ್ನು ತ್ಯಜಿಸ್ತಾರೆ. ಇದು ತುಳಸಿ ಗೌಡ ಅವರ ಕುರಿತಾಗಿ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.